ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಯಡಿಯೂರಪ್ಪನವರು ಮತ್ತು ಅವರ ಮಗ ವಿಜಯೇಂದ್ರ ಭ್ರಷ್ಟಾಚಾರ ಆರೋಪ ಅವರ ಪಕ್ಷದಲ್ಲೇ ಮತ್ತೆ ಮತ್ತೆ ಕೇಳಿ ಬರುತ್ತಿರುವಂಥದ್ದು. ಇದರ ಬಗ್ಗೆ ಬಿಜೆಪಿಯಲ್ಲೇ ದೊಡ್ಡ ಅಸಮಾಧಾನ ಎದ್ದಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಹೊತ್ತಲ್ಲೇ 2006ರಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಯಡಿಯೂರಪ್ಪನವರು ಬೆಳ್ಳಂದೂರು ಡಿನೋಟಿಫಿಕೇಶನ್ ಏನು ಮಾಡಿದ್ರಲ್ಲ, ಆ ಪ್ರಕರಣ ದ ಒಂದು ಅಂತಿಮ ತೀರ್ಪು ಹೈಕೋರ್ಟ್ನಿಂದ ಈ ವಾರ ಬರಲಿಕ್ಕಿದೆ ಅನ್ನುವ ವರದಿ ಗೊತ್ತಾಗಿದೆ. ಇಲ್ಲಿ ಏನಾದರೂ ಯಡಿಯೂರಪ್ಪನವರ ವಿರುದ್ಧ ತೀರ್ಪು ಬಂದರೆ ಹೇಗಾಗಬಹುದು?
ಒಂದು ಗೌಡ್ರೆ, ಇದನ್ನು ರವಿಕೃಷ್ಣಾರೆಡ್ಡಿಯವರು ಏನು ಸಾಮಾಜಿಕ ಹೋರಾಟಗಾರರು, ರಾಜಕಾರಣಿಗಳು, ಅವರೊಂದು ಸ್ಟೇಟಸ್ ಅಪ್ಡೇಟ್ ಮಾಡಿದ್ದಾರೆ. ಸೊ ಅವರ ಸ್ಟೇಟಸ್ ಅಪ್ಡೇಟ್ನಲ್ಲಿ ಅವರು ಹೇಳಿದ ಪ್ರಕಾರ ಈ ವಾರ ತೀರ್ಪು ಬರುತ್ತೆ ಅನ್ನೋದು. ಇದು ಬಹಳ ಮಹತ್ವದ್ದು ಇದು. ಯಾಕೆಂದರೆ ಈ ಡಿನೋಟಿಫೈ ಮಾಡಿರುವ ಪ್ರದೇಶ ಏನಿದೆ ಅದು IT park ಮಾಡುವುದಕ್ಕಾಗಿ 2001ರಲ್ಲಿ ತೆಗೆದಿರಿಸಂಥ ಪ್ರದೇಶ. ಸೊ ಅದು ಡಿನೋಟಿಫೈ ಆಗಿದೆ ಅನ್ನುವುದು ಆರೋಪ ಮಾಡಿರೋದು ನಿಜ. ಅದರ ಹಿಂದೆ ಭ್ರಷ್ಟಾಚಾರ ಇದೆ ಅಂತ ಪ್ರಕರಣ ಆ್ಯಕ್ಚುಲಿ ಹಲವು ಮಜಲುಗಳು ಇವೆ. ಇದು ವಾಸುದೇವ ರೆಡ್ಡಿ ಅನ್ನುವರು ಇದರ ಬಗ್ಗೆ ದೂರು ಕೊಡುವುದರೊಂದಿಗೆ ಈ ಪ್ರಕರಣ ಏನಿದೆ ಅದು ಬಹಿರಂಗವಾಗುತ್ತೆ. ಅದಾದ ಮೇಲೆ ವಾಸುದೇವ ರೆಡ್ಡಿಯವರು ಹೋರಾಟ ಮಾಡ್ತಾ ಬರ್ತಾರೆ. ಇದು ಲೋಕಾಯುಕ್ತಕ್ಕೆ ಹೋಗೋದು ಒಂದು, ನಂತರ ವಿಶೇಷ ನ್ಯಾಯಾಲಯಕ್ಕೆ ಹೋಗಿ ಉಚ್ಚ ನ್ಯಾಯಾಲಯದ ಮುಂದೆ ಈ ಪ್ರಕರಣ ಇದೆ ಅನ್ನುವುದು. ಸೊ ಇವರು ಪ್ರೈವೇಟ್ ಕಂಪ್ಲೇಂಟ್ ಏನು ಲೋಕಾಯುಕ್ತ ಸ್ಪೆಷಲ್ ಕೋರ್ಟ್ಗೆ 2013ರಲ್ಲಿ ವಾಸುದೇವ ರೆಡ್ಡಿಯವರು ಕೊಡ್ತಾರೆ. ಇದರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, the order denotification of 4 acres 30 guntas in survey number 49 in Devara Baisanahalli and survey number 10, 18 and 46(1) in Bellandur. He further alleges the following denotification, the lands were diverted for residential purpose ಅನ್ನೋದು ವಾಸುದೇವ ರೆಡ್ಡಿಯವರ ಆರೋಪ. ಈ ಆರೋಪ ನಿಜ ಆದರೆ, ಈ ಆರೋಪವನ್ನು ನ್ಯಾಯಾಲಯ ಎತ್ತಿ ಹಿಡಿದ್ರೆ ಇದು ಬಹಳ ಗಂಭೀರವಾದದ್ದು ಅನ್ನೋದು ಯಾವುದೇ ಅನುಮಾನ ಬೇಕಾಗಿಲ್ಲ. ಯಾಕೆಂದರೆ ಈ IT ಪಾರ್ಕ್ಗಾಗಿ ತೆಗೆದಿಟ್ಟಂಥ ಭೂಮಿಯನ್ನು ನೀವು ಯಾರದ್ದೋ ರೆಸಿಡೆನ್ಷಿಯಲ್ ಪರ್ಪಸ್ಸಿಗೆ ಹಾಕ್ಕೊಳ್ಳೋದು ಕಾನೂನನ್ನು ವಿರುದ್ಧವಾದ್ದು. ಆದರೆ ಯೂಸ್ವಲಿ ಡಿನೋಟಿಫಿಕೇಷನ್ ಅವರು ಡಿನೋಟಿಫಿಕೇಷನ್ ಏನಿದೆ ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ ಅನ್ನೋದನ್ನು ನಾವು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ. ಸಾರ್ವಜನಿಕ ಹಿತದೃಷ್ಟಿಯಿಂದ ನಾನು ಇದನ್ನು ಡಿನೋಟಿಫೈ ಮಾಡ್ತೀನಿ ಅಂತ. ಸೊ ಡಿನೋಟಿಫೈ ಅಂದರೆ ಏನು ಅನ್ನೋದನ್ನು ನಾವು ಹೇಳಬೇಕಾಗತ್ತೆ ಅನ್ಸುತ್ತೆ ಸಾಮಾನ್ಯ ನಮ್ಮ ವೀಕ್ಷಕರಿಗಾಗಿ. ಸೊ ವೀಕ್ಷಕರ ಏನಾಗುತ್ತೆ, ಬೆಂಗಳೂರಂಥ ನಗರಗಳಲ್ಲಿ ಒಂದು ಲ್ಯಾಂಡನ್ನು ಸಾರ್ವಜನಿಕ ಉದ್ದೇಶಕ್ಕಾಗಿ ವಶಪಡಿಸಿಕೊಳ್ಳಲಾಗುತ್ತೆ. ಅದು IT park ಅಂತಂದಿರ್ಬೋದು ಅಥವಾ BDA ಸಂಬಂಧಪಟ್ಟ ಹಾಗೆ ಲೇಔಟ್ ಮಾಡೋದಕ್ಕೆ ಅದನ್ನು ಮಾಡಲಾಗುತ್ತೆ. ಅದಕ್ಕೆ 4(1) ಮತ್ತು 6(1) ನೋಟಿಫಿಕೇಷನ್ ಅಂತ ಹೊರಡಿಸ್ತಾರೆ. 6(1) ನೋಟಿಫಿಕೇಷನ್ ಅಂದರೆ ಭೂಸ್ವಾಧೀನಗೊಳಿಸುವುದು. ಒಂದು ಸಲ ಸರ್ಕಾರ ಭೂಸ್ವಾಧೀನ ಮಾಡಿದ ಮೇಲೆ ಆ ಪ್ರದೇಶದ ಭೂಮಿಯ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆವಾಗ ಸಾಧಾರಣ ಈ ಡಿನೋಟಿಫಿಕೇಷನ್ನ ವ್ಯವಹಾರಗಳು ಭಾಳಷ್ಟು ಮುಖ್ಯಮಂತ್ರಿಗಳು ಇದನ್ನು ಮಾಡಿದ್ದಾರೆ. ಯಡಿಯೂರಪ್ಪ ಒಬ್ಬರೇ ಅಂತ ಏನು ನಾನು ಹೇಳಲ್ಲ. ಸೊ ಇದನ್ನು ಏನು ಮಾಡ್ತಾರೆ ಅಂದರೆ ಡಿನೋಟಿಫಿಕೇಷನ್ ಮಾಡುವುದು ಅಂದರೆ ವಶಪಡಿಸಿಕೊಂಡ ಭೂಮಿಯಲ್ಲಿ ಯಾವುದು ಡಿನೋಟಿಫೈ ಮಾಡ್ತಾರೆ ಆ ಭೂಮಿಯನ್ನು ಭೂಮಾಲೀಕರಿಗೆ ವಾಪಸ್ ಕೊಡುವಂಥದ್ದು. That is called denotification. ಏನಾಗುತ್ತೆ ನಿಮಗೆ ಯು ಸಿ, ಈಗ IT park ಅಂತದ್ದು ಅಥವಾ ಯಾವುದೋ ವಸತಿ ಸಮುಚ್ಚಯಕ್ಕೆ BDA ವಶಪಡಿಸ್ಕೊಂಡ್ರೆ ಆ ಜಾಗದ ಕೆಲವು ಭಾಗವನ್ನು ನೀವು ವಾಪಸ್ ಭೂಮಾಲೀಕರಿಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೊಟ್ಟರೆ ಅದರ ಬೆಲೆ ಕೋಟಿ ಕೋಟಿ ಮೇಲೆ ಹೋಗುತ್ತೆ. ಭಾಳಷ್ಟು ಕೇಸ್ಗಳಲ್ಲಿ ಡಿನೋಟಿಫಿಕೇಷನ್ ಮಾಡಿದ್ದು ಇನ್ನೊಂದು ಎರಡು ಮೂರು ಪ್ರಕರಣಗಳು ಗೊತ್ತು, ಅದನ್ನು ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟವರೇ ತಗೊಳ್ಳುವಂಥದ್ದು ಇಂಥದ್ದೆಲ್ಲ ಇದ್ದೇ ಇದೆ. ಇದಂದರು ದುಡ್ಡು ಮಾಡುವ ದಂಧೆ, ಲೂಟಿ ಮಾಡುವ ದಂಧೆ, ಕಾನೂನನ್ನು ಉಲ್ಲಂಘಿಸುವ ದಂಧೆ. ಈ ಪ್ರಕರಣ ಏನಿದೆ, ಈ ಪ್ರಕರಣ ಈಗ ಏನು ಸರ್ವೋಚ್ಚ ನ್ಯಾಯಾಲಯದ ಮುಂದಿದೆ ಗೌಡ್ರೆ, ಅದು ತೀರ್ಪು ಬಂದರೆ, ಯಾಕೆಂದರೆ ಇದಾಗೋದು ಆ ನ್ಯಾಯಮೂರ್ತಿ ಯಾರು ಅಂತ ಜಾನ್ ಮೈಕಲ್ ಡಿಕೋನಾ ಅವರ ಮುಂದೆ ಬಂದಿದೆಯಲ್ಲ, ಅವರ ಹಿಸ್ಟ್ರಿ ಭಾಳ ಇದಾದ ಅಪ್ಪಟ ಪ್ರಾಮಾಣಿಕ ನ್ಯಾಯಾಧೀಶರು ಅವರು.
ಓಕೆ ಓಕೆ
ಜಯಲಲಿತಾ ಕೇಸ್ನಲ್ಲಿ, ಶಶಿಕಲಾ ಕೇಸ್ನಲ್ಲಿ ಹ್ಯಾಂಡಲ್ ಮಾಡಿ ಜೈಲಿಗೆ ಕಳಿಸಿದವರು. ಆದ್ದರಿಂದ ಕುತೂಹಲ, ಆತಂಕ ಎಲ್ಲ ಈ ಪ್ರಕರಣದಲ್ಲಿ ಉಂಟಾಗಿದೆ ಗೌಡ್ರೆ.
ಓಕೆ ಓಕೆ ಅಂದರೆ ಈಗಿನ ಸಂದರ್ಭದಲ್ಲಿ, ಅಂದರೆ ಪಕ್ಷದೊಳಗೆ ಯಡಿಯೂರಪ್ಪನವರ ಸ್ಥಿತಿ ಏನಿದೆಯಲ್ಲ, ಈ ಸಂದರ್ಭದಲ್ಲಿ ಇದು ಹೇಗೆ ಪರಿಣಾಮ ಬೀರಬಲ್ಲದು?
ಸೊ ಈ ತೀರ್ಪು ನೋಡೋಣ. ಈಗ ನ್ಯಾಯಮೂರ್ತಿಗಳಾದಂಥ ಜಾನ್ ಡಿಕೋನಾ ಅವರು ಏನು ತೀರ್ಪು ಕೊಡ್ತಾರೆ ಗೊತ್ತಿಲ್ಲ ನಮಗೆ. ನಾವು ಸಾಧ್ಯತೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋದಷ್ಟೆ. ಒಂದೊಮ್ಮೆ ಈ ಡಿನೋಟಿಫಿಕೇಷನ್ ಪ್ರಕರಣವನ್ನು ತಳ್ಳಿ ಹಾಕ್ಬಿಟ್ರೆ ಈ ವಾಸುದೇವ ರೆಡ್ಡಿ ಅವರು ಕೊಟ್ಟಂಥ ಇದೇನು ದೂರು ಏನಿದೆ ಅದು ತಳ್ಳಿ ಹಾಕ್ಬಿಟ್ರೆ ಮುಗಿದೋಯ್ತು. It's close. ಯಡಿಯೂರಪ್ಪ ಒಂಥರ ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದವರಂತೆ ಬರ್ತಾರೆ, ಇನ್ನೊಂದು ಪ್ರಕರಣದಲ್ಲಿ ಉಳ್ಕೋತಾರೆ. ಪಾಪ ಅವ್ರ ಮೇಲೆ ಎಷ್ಟೋ ಪ್ರಕರಣಗಳಿದ್ದು ಬೇರೆ ಪ್ರಶ್ನೆ, ಉಳ್ಕೋತಾರೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಈ ಪ್ರಕರಣದಲ್ಲಿ ಯಡಿಯೂರಪ್ಪ ತಪ್ಪಿತಸ್ಥರು ಅಂತ ಆಗಿಬಿಟ್ರೆ ಅಂತ, ಯಾಕೆಂದರೆ ಜಾನ್ ಇವರೇನಿದ್ದಾರೆ ಮೈಕಲ್ ಡಿಕೋನ ಅವರು ಭ್ರಷ್ಟಾಚಾರ ಪ್ರಕರಣ ಹ್ಯಾಂಡಲ್ ಮಾಡುವುದರಲ್ಲಿ ನಿಸ್ಸೀಮರು ಅವರು. ನಮ್ಮ ಮುಂದೆ ಶಶಿಕಲಾ ಪ್ರಕರಣನೇ ಇದೆ ಅಲ್ವಾ, 5 ವರ್ಷನೋ ಎಷ್ಟೋ ವರ್ಷ ಅವರು ಶಿಕ್ಷೆ ವಿಧಿಸ್ಬಿಟ್ಟು ಜೈಲಿಗೆ ಕಳಿಸ್ಬಿಟ್ರು. ಶಶಿಕಲಾ ಈಗ ಪರಪ್ಪನ ಅಗ್ರಹಾರದಲ್ಲೇ ಮುದ್ದೆ ತಿಂತಿದ್ದಾರೆ. ಸೊ ಆದ್ದರಿಂದ ಅವರ ಮುಂದೆ ಈ ಪ್ರಕರಣ ಅವರು ಭ್ರಷ್ಟಾಚಾರಿಗಳಿಗೆ ಸಿಂಹಸ್ವಪ್ನ. ಅವರು ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಅವರು ಎಳೆ ಎಳೆಯಾಗಿ ಬಿಡಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವವರು. ಆ ಕಾರಣಕ್ಕೆ ಇದು ಕುತೂಹಲ ಕೆರಳಿಸಿದ್ದು. ಅವರಿಗೇನಾದರೂ ಇದರಲ್ಲಿ ಅವ್ಯವಹಾರ ಇದೆ ಅಂತ ಕನ್ಫರ್ಮ್ ಆಗಿಬಿಟ್ರೆ, ಅನ್ನಿಸ್ಬಿಟ್ರೆ ಅವರಿಗೆ ಪ್ರಾಮಾಣಿಕವಾಗಿ ಎಸ್ ಯಡಿಯೂರಪ್ಪನವರು ಇದು 2001ರಲ್ಲಿ ಯಾರಲ್ಲಿ ಈ ಪ್ರಕರಣ ಏನಿದೆ ಡಿನೋಟಿಫೈ ಮಾಡುವ ಮೂಲಕ ತಪ್ಪನ್ನು ಎಸಗಿದ್ದಾರೆ ಸೊ ಅಂತ ಅವರೊಂದು ತೀರ್ಮಾನಕ್ಕೆ ಬಂದರೆ ಅವರು ತಕ್ಷಣ ಏನೂ ಮಾಡೋಕ್ಕಾಗಲ್ಲ. ಈ ಪ್ರಕರಣವನ್ನು ತನಿಖೆ ನಡೆಸುವಂತೆ ಪೊಲೀಸರಿಗೆ ಸೂಚನೆ ನೀಡಬೇಕಾಗುತ್ತೆ. ಅಂದರೆ ಪ್ರಕರಣ ತನಿಖೆ ಆಗಿದೆ, ನ್ಯಾಯಾಲಯ ಒಮ್ಮೆಲೆ ದಾಖಲೆಗಳು ನೋಡಿದ್ರು ಕೂಡ ಪೊಲೀಸ್ ತನಿಖೆಗೆ ಆದೇಶ ಕೊಡಬೇಕು ನನಗನ್ಸುವಾಗೆ, what I believe, ನಾನು ಲೀಗಲ್ ಇದನ್ನೆಲ್ಲ ನೋಡ್ಕೊ ಬಂದಾಗೆ. ಸೊ ಈಗ ಮೈಕಲ್ ಡಿಕೋನಾ ಅವರು ಇದನ್ನು ಪೊಲೀಸ್ ತನಿಖೆಗೆ ಆದೇಶ ಕೊಡಬಹುದು ಅಂತ. ಪೊಲೀಸ್ ತನಿಖೆಗೆ ಆದೇಶ ಕೊಟ್ಟರೆ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿ ಮುಂದುವರಿಯೋಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ. ಒಂದೊಮ್ಮೆ ತನಿಖೆ ಆಗಬೇಕು, ಯಾಕಂದರೆ ಅವರು ಮುಖ್ಯಮಂತ್ರಿಯಾಗಿ ಪೊಲೀಸರು ಅವ್ರ ಕೈ ಕೆಳಗಿರೋರು. ಆವಾಗ ಪಾರ್ಟಿ ಹೈಕಮಾಂಡ್ ಯಾವ ತೀರ್ಮಾನ ತಗೋಬೋದು? ಯಾಕಂದರೆ ಪಾರ್ಟಿ ಹೈಕಮಾಂಡ್ ಈಗಲೇ ಯಡಿಯೂರಪ್ಪನವ್ರನ್ನ ಕಳಿಸ್ಬೇಕು ಅನ್ನೋ ಮನಸ್ಥಿತಿಯಲ್ಲಿರುವಂಥ ಸಂದರ್ಭದಲ್ಲಿ ಯಡಿಯೂರಪ್ಪ ವಿರೋಧಿಗಳಿಗೆ ಇದೊಂದು ಅಸ್ತ್ರ ಆಗ್ಬೋದು ಅಂತ. ಇದರಲ್ಲಿ ಭಾಳಷ್ಟು ಜನರಿಗೆ ಈ ಕೇಸ್ ಇವತ್ತು ತೀರ್ಪು ಈ ವಾರ ತೀರ್ಪು ಬರುತ್ತೆ ಅನ್ನೋದು ಗೊತ್ತಿದೆಯಲ್ಲ, ಗೊತ್ತಿಲ್ಲ, ಅಥವಾ ಈ ವಾರ ಬರೋದು ಒಂದು 4 ದಿವಸ ವ್ಯತ್ಯಾಸ ಆಗಿ ಬರ್ಬೋದು. ಸದ್ಯದಲ್ಲಂತೂ ಈ ಪ್ರಕರಣ ಯಡಿಯೂರಪ್ಪನವರಿಗೆ ಒಂದು ತೂಗುಗತ್ತಿಯಾಗಿದೆ, ಅವರಿಗೆ ಉರುಳಾಗುವ ಸಾಧ್ಯತೆ ಇದೆ. ಹಾಗೇನಾದರೂ ಆದರೆ ಕರ್ನಾಟಕದ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತೆ, BJPಯಲ್ಲಿ ಬದಲಾವಣೆ ಆಗಬೇಕು. BJP ವರಿಷ್ಠರು ಕೂಡ ಭಾಳ ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಯಡಿಯೂರಪ್ಪನವರು ಈ ತೀರ್ಪು ಅವರ ವಿರುದ್ಧ ಬಂದ ಮೇಲೆ ರಾಜೀನಾಮೆ ಕೊಡಬಲ್ಲರ ಅಥವಾ ಹಾಗೆಯೇ ಈಗೇನು ಭದ್ರವಾಗಿ ಕೂತಿದಾರಲ್ಲ ಅದೇ ರೀತಿ ಕೂತ್ಕೊಳ್ಳಬಲ್ಲರ? ಅವರ ಧೋರಣೆ ಯಾವ ಥರ ಇರಬಹುದು?
ಅವರು ಈಸಿಯಾಗಿ ಅಧಿಕಾರ ತ್ಯಾಗ ಮಾಡ್ತಾರೆ ಅಂತ ನನಗೆ, ಅಥವಾ ಅಧಿಕಾರ ತ್ಯಾಗ ಅಲ್ಲ, ಅದು ಬಿಟ್ಟು ಕೊಡ್ತಾರೆ ಅಂತ ನನಗೆ ಅನಿಸಲ್ಲ. ಯಾಕೆಂದರೆ ಯಡಿಯೂರಪ್ಪನವರ ಕ್ಯಾರೆಕ್ಟರ್ ಹಾಗೆ, ಅವರು ಒಳಗಡೆ ಒಂದು ಜಿಗುಟುತನ ಇದೆ.
ಓಕೆ.
ಅವ್ರು ಹಿಡ್ಕೊಂಡ್ರೆ ಹಿಡ್ಕೊಂಡ್ರು ಅಂತ ಅಲ್ವಾ, ಅದನ್ನ ಜಿಗುಟುತನ ಬಿಡಲ್ಲ ಅವರು. ಆದ್ದರಿಂದ ಒಮ್ಮೆಲೆ ಓ ನನ್ನ ಮೇಲೆ ಬಂತು ಅಂತ ಕೊಡ್ತಾರೆ ಅಂತ ನನಗನ್ಸಲ್ಲ. ಆದರೆ ಅವರಿಗಿಂತ ಹೆಚ್ಚು ಡೈಲಮಾದಲ್ಲಿ ಸಿಕ್ಕಾಕೊಳ್ಳೋದು BJP ವರಿಷ್ಠರು. ಅದ್ರ ಜೊತೆಗೆ ಯಾರು ಯಡಿಯೂರಪ್ಪನವರ ವಿರೋಧಿಗಳು ಏನಿದ್ದಾರೆ, ಯಡಿಯೂರಪ್ಪನವ್ರನ್ನ ಬದಲಿಸುವುದಕ್ಕಾಗಿ ಈಗಾಗಲೇ ಯಾರು ಯತ್ನವನ್ನು ನಡೆಸ್ತಿದ್ದಾರೆ ಅವರಿಗೆ ಇನ್ನೊಂದು ಅಸ್ತ್ರ ಸಿಗ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕಾಗಿ ನನಗನ್ನಿಸುವಾಗ ಇವೆಲ್ಲ ಕಾರಣಗಳನ್ನು ಅಂದರೆ ನ್ಯಾಯಾಲಯದ ತೀರ್ಪಿಗಾಗಿ ಕಾದು ಆಮೇಲೆ ಅವರು ಏನಾದರೂ ಕ್ರಮ ಕೈಗೊಂಡ್ರೆ ಅದೇನು ಗೌರವ ಬರಲ್ಲ BJP ವರಿಷ್ಠರಿಗೆ. ಬಟ್ ಇದು ಗೊತ್ತಾದರೆ, ಈಗ ಎಲ್ಲೋ ಈಗ ಒಂದು 4 ದಿವಸ ಬರುತ್ತೆ ಅಂತ ಗೊತ್ತಾದರೆ ಆ ಸಂದರ್ಭದಲ್ಲೇ BJP ವರಿಷ್ಠರು ಕರೆದು ಯಡಿಯೂರಪ್ಪ ಹತ್ರ ಮಾತಾಡ್ಬೋದು. ಅವರ ಹಳೆಯ ಗೇಮ್ ಪ್ಲ್ಯಾನ್ ಏನಿದೆ ಅದರಂತೆ ನೋಡಿ ಯಡಿಯೂರಪ್ಪನವರೇ, ಈ ಪ್ರಕರಣ ಬರುತ್ತೆ, ಏನಾದರೂ ನಿಮ್ಮ ವಿರುದ್ಧ ಬಂದರೆ ಮುಜುಗರ ಆಗ್ಬಿಡುತ್ತೆ, ಅದರಿಂದ ಈ ಗೌರವಾನ್ವಿತವಾಗಿ ರಾಜೀನಾಮೆ ಕೊಡಿ ಅಂತಲೂ ಅನ್ಬೋದು. ಆದರೆ ಅವ್ರನ್ನ ಗೌರವಾನ್ವಿತವಾದ ಬೀಳ್ಕೊಡುಗೂ ಇದು ಅಡ್ಡಿ ಆಗುತ್ತೆ. ಒಂದೊಮ್ಮೆ ಈ ಪ್ರಕರಣ ಬಂದುಬಿಟ್ರೆ, ಈಗ ಸಾಧಾರಣವಾಗಿ ಯಡಿಯೂರಪ್ಪ ಅಧಿಕಾರ ಬಿಟ್ಟುಕೊಟ್ರೆ ಒಂದು ತಿಂಗಳನ್ನ 2 ತಿಂಗಳ ನಂತರ ಅವ್ರನ್ನ ಯಾವುದೋ ಒಂದು ರಾಜ್ಯದ ರಾಜ್ಯಪಾಲರನ್ನ ಕಳಿಸ್ಬೇಕು ಗೌರವಾನ್ವಿತ, ಅದು BJP high command ಆಲೋಚನೆ ಇದ್ದಂತಿದೆ. ಆದರೆ ಅಂಥ ಸಿಚುವೇಶನ್ನಲ್ಲಿ ನ್ಯಾಯಾಲಯದಲ್ಲಿ ಇವರ ವಿರುದ್ಧ ತೀರ್ಪು ಬಂದರೆ ತನಿಖೆಗೆ ಆದೇಶ ಕೊಟ್ಬಿಟ್ರೆ ಮೈಕಲ್ ಡಿಕೋನ ಅವರು, ಆಗ ಯಡಿಯೂರಪ್ಪನವರ ರಾಜಕೀಯ ಬದುಕಿನ ಕೊನೆ ಇದೆಯಲ್ಲ, ಅದಕ್ಕೊಂದು ಕತ್ತಲೆ ಕವಿತಾ ಹೋಗುತ್ತೆ. ಅವರು ಆವಾಗ ಯಾವುದೋ ರಾಜ್ಯಪಾಲರಾಗಿ ಹೋಗೋದಕ್ಕೂ ಆಗಲ್ಲ, ಕಷ್ಟ ಆಗುತ್ತೆ. ಯಾಕೆಂದರೆ ನೀವು ಒಂದು ಕಡೆ ಎನ್ಕ್ವೈರಿ, ಪೊಲೀಸ್ ಎನ್ಕ್ವೈರಿ ನಡಿಬೇಕು. ಅಟ್ಲೀಸ್ಟ್ ಅವ್ರದ್ದೇ ಗೌರ್ಮೆಂಟ್ ಇದೆ, ಇನ್ನೊಬ್ಬರಾದರೆ ಅವ್ರನ್ನ ಪೊಲೀಸರನ್ನ ಇದನ್ನು ಕೊಡ್ಬೋದು, ಬೇರೆ ಪ್ರಶ್ನೆ. ಕ್ಲೀನ್ ಚಿಟ್ ಕೊಟ್ಟರು ಕೊಡ್ಬೋದು. ಆದರೆ it will take its own time. ಅಲ್ಲಿಯವರೆಗೆ ಯಡಿಯೂರಪ್ಪ ಸುಮ್ಮನೆ ಇರಬೇಕಾಗತ್ತೆ. ಸೊ ಆವಾಗ ಅವರ ಮಗನೇ ಎಷ್ಟರ ಮಟ್ಟಿಗೆ BJP high command rehabilitate ಮಾಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ನನಗನ್ಸುವಾಗ BJP ವರಿಷ್ಠರು ಈಗಲೇ ಅದ್ರ ಬಗ್ಗೆ ಆಲೋಚನೆ ಮಾಡ್ತಿರ್ಬೋದು. That is what I believe. ಯಾಕಂದರೆ ಉಳಿದ ಹೈಕಮಾಂಡ್ಗಳಂತೆ ಅಲ್ಲ BJP high command. ಈ ಮಾಹಿತಿಗಳನ್ನೆಲ್ಲ ಸಂಗ್ರಹಿಸುತ್ತೆ, ಏನು ನಮಗೆ ಮಾತ್ರ ಗೊತ್ತಿರೋದು ಅಂತಲ್ಲ, ಈ ವಾರ ತೀರ್ಪು ಬರುತ್ತೆ ಅಂತ ಅವರು ಅಧ್ಯಯನ ಮಾಡಿರ್ತಾರೆ. ಸೊ ಅಧ್ಯಯನ ಮಾಡಿದರೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನುವ ಗಂಭೀರ ಚಿಂತನೆ BJP ಒಳಗಡೆ ಪ್ರಾರಂಭ ಆಗಿರ್ಬೋದು. ಹಾಗೆಯೇ ಸಂಪುಟ ವಿಸ್ತರಣೆಗೆ ಅಥವಾ ಪುನರ್ರಚನೆಗೆ ಅವಕಾಶ ನೀಡದಿರುವುದಕ್ಕೂ ಇದು ಕಾರಣ ಇದ್ದರೂ ಇರ್ಬೋದು. ಈ ಪ್ರಕರಣ ಏನಾಗುತ್ತೆ ನೋಡೋಣ ಅನ್ನುವುದು ಇದ್ದರೂ ಇರ್ಬೋದು.
ಓಕೆ
ಇದೊಂದು ಒಟ್ಟಿನಲ್ಲಿ ಯಡಿಯೂರಪ್ಪನಿಗೆ ಇದೊಂದು ತೂಗುಗತ್ತಿ ಅಂತ.
ಓಕೆ. ಈಗ ಸದ್ಯಕ್ಕೆ ನಾವು ಗಮನಿಸ್ತಿದ್ರೆ ಯಡಿಯೂರಪ್ಪನವರು ಅಧಿಕಾರ ಬಿಟ್ಟುಕೊಡುವ ಸಂದರ್ಭದಲ್ಲಿ ಅವರ ಕೆಲವು ಮಾತುಗಳಿಗೆ ಮನ್ನಣೆ ಕೊಡುವ ಆಲೋಚನೆ ಕೂಡ ಹೈಕಮಾಂಡ್ಗೆ ಇದ್ದಂಗಿದೆ. ಅವರ ಮಗನಿಗೆ ಒಂದು ಬೇರೆ ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡಿಕೊಡುವಂಥದ್ದು, ಅಧಿಕಾರ ಕೊಡುವಂಥದ್ದು, ಕೇಂದ್ರದಲ್ಲಿ ಏನಾದರೂ ಸ್ಥಾನ ಕೊಡುವಂಥದ್ದು, ಹೀಗೆಲ್ಲ. ಆದರೆ ಈ ತೀರ್ಪು ವ್ಯತಿರಿಕ್ತವಾಗಿ ಬಂದರೆ ಅದೆಲ್ಲವೂ ಏನು ಆಗದೆ ಹೋಗ್ಬೋದಾ?
ಆವಾಗ ಪರಿಸ್ಥಿತಿ ತುಂಬ ಉಲ್ಟಾ ಹೊಡೆದೋಗ್ಬಿಡುತ್ತೆ.
ಓಕೆ.
ಒಂದು BJPಯ ಇಮೇಜ್ ಏನಿದೆ, ಆ ಇಮೇಜ್ ಕುಸಿಯುತ್ತೆ ಫಸ್ಟ್. ಎರಡನೇದಾಗಿ ಯಡಿಯೂರಪ್ಪನವರ ಇಮೇಜು ಕುಸಿಯುತ್ತೆ. ಯಾಕೆಂದರೆ ಯಡಿಯೂರಪ್ಪನವರ ಆ ಭ್ರಷ್ಟಾಚಾರದ ವಿಚಾರದಲ್ಲಿ ಯಡಿಯೂರಪ್ಪ ಶ್ರೀರಾಮಚಂದ್ರ ಅಲ್ಲ ಅಲ್ವಾ? ಕರ್ನಾಟಕದಲ್ಲಿ ಹಲವು ಮುಖ್ಯಮಂತ್ರಿಗಳು ಭ್ರಷ್ಟ ಮುಖ್ಯಮಂತ್ರಿಗಳಿದ್ದಾರೆ, ಬಂದು ಹೋಗಿದ್ದಾರೆ, ತಪ್ಪಿಸ್ಕೊಂಡಿದ್ದಾರೆ, ಅದು ಏನು ಮಾಡೋಕ್ಕಾಗಲ್ಲ. ಆದರೆ ಯಡಿಯೂರಪ್ಪ ಸಿಕ್ಕಾಕೊಂಡಿದ್ದಾರೆ ಅಲ್ವಾ? ಪಾಪ ಜೈಲಿಗೆ ಕೂಡ ಹೋಗಿ ಬಂದಿದ್ದಾರೆ. ಮತ್ತು ಅದಕ್ಕೆ ಭಾಳಷ್ಟು ಸಂದರ್ಭದಲ್ಲಿ ಅವರು ಹುಂಬುತನ ಕಾರಣ. ಅವರು ಭ್ರಷ್ಟಾಚಾರದ ವಿಚಾರದಲ್ಲಿ ಜಾಣತನದಿಂದ ಬಿಹೇವ್ ಮಾಡಿಲ್ಲ. ಇನ್ನು ಕೆಲವು ಮುಖ್ಯಮಂತ್ರಿಗಳ ಹೆಸರು ಹೇಳಲ್ಲ ನಾನು, ಯಡಿಯೂರಪ್ಪನವ್ರಿಗಿಂತ ಹೆಚ್ಚು ಭ್ರಷ್ಟರು ಅಂತ ಹೇಳಕ್ಕೆ, ಬಟ್ ಸಿಕ್ಕಾಕೊಂಡಿಲ್ಲ ಅವರು. ಕಳ್ಳ ಸಿಕ್ಕಾಕೊಳ್ಳದೆ ಇದ್ದರೆ ಅವ್ನು ಕಳ್ಳ ಅಂತ ಹೇಳೋಕ್ಕಾಗಲ್ಲ. ಯಡಿಯೂರಪ್ಪ ತಮಗೆ ಗೊತ್ತಿಲ್ಲದಿದ್ದಂಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಅದು ಅವ್ರ ಇತಿಹಾಸ. 2006ರ ನಂತರ ಗೊತ್ತಿದೆ ಅವರ ಮಕ್ಕಳ ಇನ್ಫ್ಲೂಯೆನ್ಸು, ಅದ್ಯಾವುದೋ ಪ್ರೆಷರು, ಇನ್ಯಾರ್ದೋ ಪ್ರೆಷರು, ಆ ಒತ್ತಡಗಳ ಮೂಲಕ ಯಡಿಯೂರಪ್ಪ ಭ್ರಷ್ಟತೆಯಲ್ಲಿ ಕಳೆದು ಹೋಗ್ತಾರೆ. ಯಡಿಯೂರಪ್ಪ ಒಂಥರ ಈ ಭ್ರಷ್ಟಾಚಾರದ ನದಿಯಲ್ಲಿ ಸ್ನಾನ ಮಾಡುವಂಥ, ಸದಾ ಸ್ನಾನ ಮಾಡುವಂಥ ಹುಂಬುತನ ಕಾರಣ ಅದು ನನಗೆ ಅನಿಸೋದು. ಸೊ ಈಗ ಅಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಯಡಿಯೂರಪ್ಪನವರು ರಾಜೀನಾಮೆ ಕೊಡುವ ಸ್ಥಿತಿ ನಿರ್ಮಾಣ ಆಗುತ್ತೆ. ಇದೆಲ್ಲ ರೇ ಪ್ರಪಂಚ ಕಣ್ರಿ. ಒಂದೊಮ್ಮೆ ನ್ಯಾಯಾಲಯ ತೀರ್ಪು ಅವ್ರ ವಿರುದ್ಧ ಬಂದರೆ ಅಂತ, ಅವ್ರ ಪರವಾಗಿ ಬಂದರೆ ಏನು ನಮ್ಮ ತೊಂದರೆ ಇಲ್ಲ, ಸೇಫ್ ಆಗ್ತಾರೆ.
ತೀರ್ಪು, ಹೌದು.
ಬಟ್ ಯಾಕೆ ಅಂತಂದರೆ ನಮಗೆ ಭಾಳ ಮುಖ್ಯವಾಗಿ ಅನ್ನಿಸುವುದು ನ್ಯಾಯಮೂರ್ತಿಗಳು ಯಾರ ಮುಂದೆ ಬಂದಿದೆ ಅನ್ನೋದು. ಇವತ್ತಿನ ದಿನ ಅದು ಭಾಳ ಮುಖ್ಯ, ಯಾವ ನ್ಯಾಯಮೂರ್ತಿ. ಅದರಿಂದ ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನವಾಗಿರುವಂಥ ಮೈಕಲ್ ಡಿಕೋನ ಅವರು ಈ ಪ್ರಕರಣದಲ್ಲಿ ಏನು ಮಾಡ್ತಾರೆ ಅನ್ನೋದು ಭಾಳ ಮುಖ್ಯ. ಯಾಕಂದರೆ ಸುದೀರ್ಘವಾಗಿ ಇದ್ರ ಬಗ್ಗೆ ನಡೀತಾ ಇದೆ, 5 ವರ್ಷ ಮೇಲೆ ಆಯಿತು. 2013 or 14 or 15, 2013 ನಂತರ ವಾಸುದೇವ ರೆಡ್ಡಿಯವರ ಕೇಸು ಇರಬೇಕು, ಕೇಸ್ ಹಾಕಿದ್ದು ಅಲ್ವಾ.
15 ಏನೋ ಇರಬೇಕು.
ಸೊ 5 ವರ್ಷಗಳ ಕಾಲ ನಡೀತಿದೆ ಬೇರೆ ಅದರಿಂದ ಹೈಕೋರ್ಟಿನತ್ತ ಎಲ್ಲರೂ ಲಕ್ಷ್ಯ ಇದೆ. ಅದು ಯಾವತ್ತು ಈ ವಾರ ಬಂದರೆ ರಾಜ್ಯ ರಾಜಕಾರಣ ಒಂದು ಅಲ್ಲೋಲ ಕಲ್ಲೋಲ ಆಗುತ್ತೋ, ಯಡಿಯೂರಪ್ಪನವ್ರದ್ದು ಅಲ್ಲೋಲ ಕಲ್ಲೋಲ ಆಗ್ತಾರೆ, BJP ಏನಾಗುತ್ತೆ, ಸೊ BJP ವಿರೋಧಿಗಳು ಇದನ್ನು ಹೇಗೆ ಬಳಸ್ಕೊತಾರೆ, ಎಲ್ಲ ಕೂಡ ಒಂಥರ ಪೆಂಡೋರಾ ಬಾಕ್ಸ್ ಓಪನ್ ಆದಾಗ ಆಗುತ್ತೆ ಅಂತ ಅನಿಸುತ್ತೆ.
ನಾವು ಕಡೆಯದಾಗಿ ನೋಡೋದಾದರೆ ಈಗ ಡಿನೋಟಿಫಿಕೇಶನ್ ಅದು CM ಅವರ ಪರಮಾಧಿಕಾರ ಅಂತ ಏನು ಹೇಳ್ತೀವಿ. ಈ ಒಂದ್ಸಲ ಅಧಿಕಾರಕ್ಕೆ ಬಂದ ತಕ್ಷಣ ಈ ಪರಮಾಧಿಕಾರ ಅನ್ನುವುದನ್ನು ತುಂಬ ದುರ್ಬಳಕೆ ಮಾಡಿಕೊಳ್ಳುವ ಒಂದು ರೀತಿ ಯಾಕೆ? ಇದು ತಪ್ಪು ಅಂತ ಗೊತ್ತಿದ್ದು ಕೂಡ ಪ್ರಜಾಪ್ರಭುತ್ವದಲ್ಲಿ ಯಾಕೆ ಹಿಂಗಾಗ್ಬಿಡತ್ತೆ?
ಒಂದು ರಾಜಕಾರಣಿಗಳಿಗೂ ಒಂದು ಕಾನೂನಿನ ಅರಿವು, ನಾನು ಕಾನೂನಿನ ಮಿತಿಯನ್ನು ದಾಟಲಾರೆ ಅನ್ನುವ ಒಂದು ಬದ್ಧತೆ ಎಲ್ಲ ಇರಬೇಕು. ಸೊ ಇವತ್ತಿನ ರಾಜಕಾರಣದಲ್ಲಿ ಈ ಲ್ಯಾಂಡ್, ಭೂಮಿ ಅನ್ನೋದಿದೆಯಲ್ಲ, ಅದು ದುಡ್ಡು ತರುವ ಬಹುದೊಡ್ಡ ಒಂದು ಮಾರ್ಗ ಆಗಿದೆ. ಡಿನೋಟಿಫಿಕೇಷನ್ ಕರ್ನಾಟಕದಲ್ಲಿ ಸುಮಾರು 2000ದ ನಂತರ ಬಹಳ ಮುಖ್ಯವಾದ ದಂಧೆಯಾಗಿ, ರಾಜಕೀಯ ದಂಧೆಯಾಗಿ ಬೆಳೀತದು. ಬಹುತೇಕ ಬಂದ ಮುಖ್ಯಮಂತ್ರಿಗಳೆಲ್ಲ ಡಿನೋಟಿಫೈ ಮಾಡೋದು, ಕಾಸು ಮಾಡೋದು, ಡಿನೋಟಿಫೈ ಮಾಡೋದು, ಕಾಸು ಮಾಡೋದು. ಇದನ್ನೆಲ್ಲ ನೋಡಿದರೆ ಕರ್ನಾಟಕದ ಹಳೆಯ ಮುಖ್ಯಮಂತ್ರಿಗಳ ಬಗ್ಗೆ ಪಾಪ ಅನಿಸುತ್ತೆ. ದೇವರಾಜ ಅರಸು ಬಗ್ಗೆ, ಬಂಗಾರಪ್ಪ ಬಗ್ಗೆ, ಹೆಗಡೆ ಬಗ್ಗೆ. ಪಾಪ ಅವರೆಲ್ಲ ಚೂರು ಚೂರು ತಿಂದ್ಕೊಂಡು ಏನೋ ಚೂರು ನೆಕ್ಬಿಟ್ಟು ಸಿಕ್ಕಾಕೊಂಬಿಟ್ರು. ಇವತ್ತು ನುಂಗಣ್ಣುಗಳು ಇವರು, ಇವತ್ತು ಇಡೀ ನುಂಗದು, ಆದರೂ ಎದೆ ಉಬ್ಬಿಸ್ಕೊಂಡು ಹೋಗುವಂಥ ಒಂದು ಕಾಲ್ಘಟ್ಟ ಇದು. ಸೊ ಇದನ್ನು ಭಾಳ ಮುಖ್ಯವಾಗಿ ಬಳಸುವುದು ಅಂತ ಲ್ಯಾಂಡ್ ಇದನ್ನು ಗೊತ್ತಿಲ್ಲದೆ ಅಲ್ಲ. ಅವ್ರು ಏನು ಮಾಡ್ತಾರೆ, ಪರಮಾಧಿಕಾರ ಬರ್ತಾನೆ ಅನ್ನೋ ಒಬ್ಬನು ನಿಮ್ಮಂತರ ಹೋಗ್ತಾರೆ, ಸರ್ ಇದೊಂಚೂರು ಡಿನೋಟಿಫೈ ಮಾಡಿಬಿಡ್ರಿ ಅಂತಾರೆ. ಅದ್ರ ಮಧ್ಯೆ ಕೆಳಗಡೆ ಇರೋ ಏಜೆಂಟ್ರು ವ್ಯವಹಾರ ಎಲ್ಲ ಮಾತಾಡಿರ್ತಾರೆ, ಎಷ್ಟು ಕೊಡಬೇಕು, ಏನು ಕೊಡಬೇಕು, ಲಾಭ ಏನಾಗುತ್ತೆ, ಸಿಕ್ಕ ಭೂಮಿಯಲ್ಲಿ ಇವರಿಗೇನಾದರೂ ಕೊಡ್ತಾರೆ, ಇನ್ನೆಲ್ಲ ಒಪ್ಪಂದ ಮಾಡಿರ್ತಾರೆ, ಮುಖ್ಯಮಂತ್ರಿಗಳು ಸೈನ್ ಹಾಕ್ತಾರೆ. That is the thing. ಇದು ಭ್ರಷ್ಟಾಚಾರದ ಬಹುದೊಡ್ಡ ಕೂಪಗೌಡ್ರೆ.
ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ಭ್ರಷ್ಟಾಚಾರ ಅನ್ನೋದಕ್ಕೆ ಒಂದು ಒಂದು ಕೊನೆ ಅನ್ನೋದೇ ಇಲ್ಲವೇನೋ ಅಂತ ಕಾಣಿಸುತ್ತೆ ಇಂಥದ್ದನ್ನೆಲ್ಲ ನೋಡಿದಾಗ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಎಸ್, ಭ್ರಷ್ಟಾಚಾರ ಅನ್ನೋದೊಂದು ಮನಸ್ಥಿತಿ ಅಲ್ವಾ, the state of mind. ಪ್ರತಿಯೊಬ್ಬರೂ ಕೂಡ ಭ್ರಷ್ಟನಾದವನು ತಾನು ಪರಿಸ್ಥಿತಿಯ ಶಿಶು ಅಂತಿರ್ತಾನೆ ತಮ್ಮ ತೀರ್ಮಾನಕ್ಕೆಲ್ಲ. ಕುಮಾರಸ್ವಾಮಿ ಹೇಳ್ತಾರಲ್ಲ ಗೊತ್ತಾ, ನಮ್ಮ ಪರಿಸ್ಥಿತಿ ಶಿಶು, that is the thing.
ಹೌದು.
ತಮ್ಮನ್ನು ತಾವು ಡಿಫೆಂಡ್ ಮಾಡ್ಕೋತಾರೆ, ಬೇರೆಯವ್ರ ಬಗ್ಗೆ ಬೆಟ್ಟು ತೋರುತ್ತಾರೆ. ಇದೇ ರಾಜಕಾರಣ. Anyway, I am thankful to you ಗೌಡ್ರೆ. ಪ್ರಿಯ ವೀಕ್ಷಕರೇ, ಮತ್ತೆ ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡ್ರು ಬರ್ತೀವಿ, ಮಾತಾಡ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.